ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂಥ ಘಟನೆಗಳನ್ನು ಹೇಳಲಿಕ್ಕೆ ತುಂಬ ಮುಜುಗರ ಆಗತ್ತೆ ಮತ್ತು ತುಂಬ ಅಸಹ್ಯ ಅನಿಸತ್ತೆ. ಆದರೆ ಹೇಳದೆ ಹೋದರೆ ಆತ್ಮವಂಚನೆ ಆಗತ್ತೆ. ನಮ್ಮ ಜನರನ್ನು ಜಾಗೃತಿಗೊಳಿಸುವಂಥ ನಿಟ್ಟಿನಲ್ಲಿ ನಾವು ಅನಿವಾರ್ಯವಾಗಿ ಇಂಥ ಘಟನೆಗಳನ್ನು ಹೇಳಲೇಬೇಕು. ನಿನ್ನೆ ನಡೆದಂಥ ಘಟನೆ ಇಲ್ಲೊಂದು ವಿಡಿಯೋವನ್ನು ತೋರಿಸ್ತೀನಿ ನೋಡಿ. ಈ ವಿಡಿಯೋದಲ್ಲಿ ನೀವು ಗಮನಿಸ್ತಾ ಬನ್ನಿ ಯಾವ ರೀತಿಯಾದಂಥ ಗಲಾಟೆ ಆಗಿದೆ ಅಂತ. ಇದು ದಿಲ್ಲಿಯ NCR ಗಾಜಿಯಾಬಾದ್ನಲ್ಲಿ ನಡೆದಂಥ ಘಟನೆ. ಒಂದು ಜ್ಯೂಸ್ ಶಾಪ್ನಲ್ಲಿ ಇಬ್ಬರು ಅಲ್ಲಿಯ ಸಿಬ್ಬಂದಿಯನ್ನು ಬಂದಿರುವಂಥ ಗ್ರಾಹಕರು ಥಳಿಸ್ತಾ ಇದ್ದಾರೆ. ಕಾರಣ ಏನಪ್ಪ ಅಂತಂದರೆ, ಇವರು ಈ ಜ್ಯೂಸ್ ಶಾಪ್ ಏನಿದೆಯಲ್ಲ, ಆ ಜ್ಯೂಸಿನ ಒಳಗಡೆ ಒಂದು ಕಡೆ ಒಂದು ಪ್ಲಾಸ್ಟಿಕ್ ಬಾಟ್ಲ್ನಲ್ಲಿ ಮೂತ್ರವನ್ನು ಇಟ್ಕೊಂಡಿದ್ದಾರೆ. ಪ್ರತಿ ಜ್ಯೂಸ್ನಲ್ಲೂ ಆ ಮೂತ್ರವನ್ನು ಮಿಕ್ಸ್ ಮಾಡಿ ಬಂದವರಿಗೆ ಕುಡಿಸ್ತಾ ಇದ್ದಾರೆ. ಇದು ಒಬ್ಬನಿಗೆ ಅನುಮಾನ ಬರುತ್ತೆ. ಅನುಮಾನ ಬಂದು ಏನು ಅಂತ ನೋಡಿದಾಗ ಅದು ಮನುಷ್ಯನ ಮೂತ್ರ ಅಂತ ಗೊತ್ತಾಗತ್ತೆ. ಆ ಮೂತ್ರವನ್ನು ಬಂದಂಥ ಕಸ್ಟಮರ್ಗಳಿಗೆ, ಗ್ರಾಹಕರಿಗೆ ಮಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ ಅನ್ನುವಂಥ ವಿಷಯ ಗೊತ್ತಾಗುತ್ತೆ. ಗೊತ್ತಾದ ಮೇಲೆ ಸುತ್ತಮುತ್ತಲ ಜನರನ್ನು ಸೇರಿಸ್ತಾರೆ. ಸೇರಿಸಿ ಏನಿದು ಅಂತ ಪರೀಕ್ಷೆ ಮಾಡಲಾಗಿ ಅಲ್ಲಿದ್ದಂಥ ಇಬ್ಬರು ಕೆಲಸದವ್ರು ಏನಿದ್ದಾರೆ ಜ್ಯೂಸ್ ಶಾಪ್ನಲ್ಲಿ, ಅವರು ಒಪ್ಕೋತಾರೆ, ಹೌದು ಇದು ನಾವು ಮೂತ್ರವನ್ನು ಸಂಗ್ರಹ ಮಾಡಿ ಇಟ್ಟಿದ್ದೀವಿ. ಎಷ್ಟಿದೆ ಮೂತ್ರ? 1 ಲೀಟರ್ನಷ್ಟು ಮೂತ್ರವನ್ನು ಪ್ಲಾಸ್ಟಿಕ್ ಕ್ಯಾನ್ನಲ್ಲಿ ಇಟ್ಟಿದ್ದಾರೆ. ಬಂದಂಥ ಕಸ್ಟಮರ್ಗೆ ಅದನ್ನ ಮಿಕ್ಸ್ ಮಾಡಿ ಮಾಡಿ ಕುಡಿಸ್ತಾ ಇದ್ದಾರೆ. ಥಳಿಸ್ತಾರೆ. ಥಳಿಸಿದ್ದನ್ನೆಲ್ಲ ವಿಡಿಯೋ ರೆಕಾರ್ಡ್ ಮಾಡ್ತಾರೆ. ರೆಕಾರ್ಡ್ ಮಾಡಿದ ಮೇಲೆ ಅದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತೆ. ಅಷ್ಟೊತ್ತಿಗೆ ಪೊಲೀಸರಲ್ಲಿ ಧಾವಿಸಿ ಬರ್ತಾರೆ. ಧಾವಿಸಿ ಬಂದು ಅವರಿಬ್ಬರನ್ನ ಬಂಧಿಸ್ತಾರೆ. ಮಜಾ ಅಂದರೆ ಇಂಥ ಪ್ರಕರಣವನ್ನು ಯಾವ ಸೆಕ್ಷನ್ನಿನಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು ಅನ್ನೋದನ್ನು ಆಲೋಚನೆ ಮಾಡಿ. ಇದು ಕಲಬೆರಕೆ ವಸ್ತು ಅಂತ ಅನ್ಲಿಕ್ಕಾಗೋದಿಲ್ಲ. ಕೇವಲ ಕಲಬೆರಕೆ ವಸ್ತು ಅಲ್ಲ, ಆಹಾರ ಗುಣಮಟ್ಟದ ಕಾಯ್ದೆಯ ಅಡಿಯಲ್ಲಿ ಇದು ಬರೋದಿಲ್ಲ. ಬರೀ ಗುಣಮಟ್ಟಕ್ಕೆ ಸಂಬಂಧಪಟ್ಟಂಥದ್ದಲ್ಲ. ಅಂದರೆ ಕಾನೂನು ಮಾಡುವಂಥ ತಜ್ಞರು ಕೂಡ ಈ ರೀತಿ ಒಂದು ದಿವಸ ಒಂದು ಪ್ರಕರಣ ಬರಬಹುದು ಅಂತ ಕಲ್ಪನೆಯನ್ನೂ ಕೂಡ ಮಾಡಲಿಕ್ಕೆ ಆಗಲಾರದಂಥ ಆಘಾತಕಾರಿ ಘಟನೆ ನಡೀತಾ ಇರುವಂಥದ್ದು. ಇತ್ತೀಚೆಗೆ ಇದೇ ಉತ್ತರ ಪ್ರದೇಶದಲ್ಲಿ ಕಾವಾಡಿಗಳ ಯಾತ್ರೆಯ ಸಂದರ್ಭದಲ್ಲಿ ಒಂದು ಕಾನೂನನ್ನು ಮಾಡ್ತಾರೆ ಯೋಗಿ ಆದಿತ್ಯನಾಥ್ ಅವರು. ಏನಂತ, ಯಾರು ಹೋಟೆಲನ್ನು ಇಟ್ಟಿದ್ದೀರೋ ನಿಮ್ಮ ಹೆಸರನ್ನು ಬೋರ್ಡ್ನಲ್ಲಿ ಹಾಕಿ ಅಂತ. ಯಾವ ಮಟ್ಟಿಗೆ ದೊಡ್ಡದಾದಂಥ ವಿವಾದವನ್ನು ಮಾಡಲಾಗತ್ತೆ ಅಂತಂದರೆ, ಮುಸಲ್ಮಾನರನ್ನು ತುಳಿಯುವ ಕೆಲಸ ನಡೀತಾ ಇದೆ ದೇಶದಲ್ಲಿ, ಅವರ ಅಂಗಡಿಗೆ ಯಾರೂ ಬರಬಾರ್ದು ಅಂತ ಈ ರೀತಿ ಮಾಡಲಾಗ್ತಾ ಇದೆ, ಧರ್ಮದ ಹೆಸರಿನಲ್ಲಿ ಒಡೆಯುವ ಕೆಲಸ ಆಗ್ತಾ ಇದೆ, ಹೊಟ್ಟೆ ಹೊಡೆಯುವ ಕೆಲಸ ಆಗ್ತಾ ಇದೆ ಅಂತ ಈ ದೇಶದಲ್ಲಿರುವಂಥ ವಿಚಾರ ವ್ಯಾಧಿಗಳು ಇನ್ನಿಲ್ಲದ ಹಾಗೆ ಗಲಾಟೆಯನ್ನು ಮಾಡಿದರು. ಅಲ್ರಿ, ಮುಸಲ್ಮಾನರ ಅಂಗಡಿ ಅಂದರೆ ಉಳಿದವರು ಹೋಗೋದಿಲ್ಲ ಅಂತ ನೀವು ಯಾಕೆ ತೀರ್ಮಾನ ಮಾಡ್ತೀರಿ?
ಅಂದರೆ ನಿಮಗೆ ಖಚಿತವಾಗಿ ಗೊತ್ತು, ಇವರು ಅಂಗಡಿಯಲ್ಲಿ ಯಾವುದನ್ನು ಪರಿಶುದ್ಧವಾಗಿ ಕೊಡಬೇಕು ಅದನ್ನು ಪರಿಶುದ್ಧವಾಗಿ ಕೊಡೋದಿಲ್ಲ. ಈ ರೀತಿಯಾದಂಥ ಕುತಂತ್ರವನ್ನು ಮಾಡ್ತಾರೆ, ನೀಚತನವನ್ನು ಮಾಡ್ತಾರೆ, ಈ ರೀತಿಯಾದಂಥ ಹೊಲಸು ಕೆಲಸವನ್ನು ಮಾಡ್ತಾರೆ ಅಂತ. ಲತಾ ಮಂಗೇಶ್ಕರ್ ತೀರ್ಕೊಂಡ ಸಂದರ್ಭದಲ್ಲಿ ಈ ದೇಶದ ಸೂಪರ್ ಸ್ಟಾರ್ ಅನ್ಸ್ಕೊಂಡಿರುವಂಥ ಶಾರುಖ್ ಖಾನ್ ಉಗುಳಿರುವಂಥ ದೃಶ್ಯ ಭಾಳ ದೊಡ್ಡದಾದಂಥ ವಿವಾದವಾಯಿತು ಈ ದೇಶದಲ್ಲಿ, ನಿಮ್ಗೆ ನೆನಪಿರಬೇಕು. ಕೋವಿಡ್ ಸಂದರ್ಭದಲ್ಲಿ ಥೂಕ್ ಜಿಹಾದ್ ಅನ್ನುವುದು ಹೆಚ್ಚು ಪ್ರಚಲಿತ ಆಗಿಬಿಡ್ತು. ಎಲ್ಲದರಲ್ಲೂ ಉಗುಳ್ತಾರೆ, ರೊಟ್ಟಿ ಮಾಡಿದ್ರೆ ರೊಟ್ಟಿಲಿ ಉಗುಳ್ತಾರೆ, ಬಿರಿಯಾನಿ ಮಾಡಿದ್ರೆ ಬಿರಿಯಾನಿಲಿ ಉಗುಳ್ತಾರೆ. ಯಾವ ವಸ್ತು ತಿನ್ನುವ ವಸ್ತು ಇದೆ ಆ ವಸ್ತುವಿನಲ್ಲಿ ಉಗುಳಿ ಹಾಕ್ತಾರೆ ಇವರು ಅನ್ನೋದು ಭಾಳ ದೊಡ್ಡ ಮಟ್ಟದ ವೈರಲ್ ಆಯಿತು. ಆ ಸಂದರ್ಭದಲ್ಲಿ ಈ ದೇಶದಲ್ಲಿರುವಂಥ ಜನ ಗ್ರಾಹಕರು ಎಚ್ಚೆತ್ತುಕೊಂಡು ಇವರ ಅಂಗಡಿಗೆ ಹೋಗಬಾರದು ಅಂತ ತೀರ್ಮಾನವನ್ನು ಕೂಡ ಮಾಡಿದರು. ಕಾಲಾಂತರದಲ್ಲಿ ಏನಾಗತ್ತೆ, ಇಂಥ ದೊಡ್ಡ ದೇಶದಲ್ಲಿ ಎಲ್ಲವೂ ಮರೆಯುವಂಥ ನಮ್ಮ ಪ್ರವೃತ್ತಿ ಏನಿದೆ ಅದರಿಂದಾಗಿ ಮತ್ತೆ ಇವರು ಈ ರೀತಿಯ ಕುತಂತ್ರಕ್ಕೆ ನಾವು ಬಲಿಯಾಗಬೇಕಂತ ಸಂದರ್ಭ ಬರುತ್ತೆ. ಇವರ ಅಂಗಡಿಗಳಿಗೆ ಭಾಳಷ್ಟು ಜನ ಹೋಗಬೇಕಾದಂಥ ಎಷ್ಟೋ ಕಡೆ ಅನಿವಾರ್ಯತೆ ಉಂಟಾಗತ್ತೆ. ಆದರೆ ಇವರು ತಮ್ಮ ಈ ಕೆಟ್ಟ ಚಾಳಿಯನ್ನು ಬಿಡೋದಿಲ್ಲ. ಇತ್ತೀಚೆಗೆ ಸೂರತ್ನ ಘಟನೆಯನ್ನು ತಮ್ಮೆದುರು ಹೇಳಿದ್ದೆ. ಏನು ದಿನಕ್ಕೆ 1 ಲಕ್ಷ 1.5 ಲಕ್ಷ ರೂಪಾಯಿ ವ್ಯಾಪಾರ ಮಾಡ್ತಾನೆ, ಏನು ದಂಧೆ ಒಂದು ಅಂತ ಸಮೋಸ ಮಾರ್ತಾನೆ. ಒಳಗಡೆ ಹೋಗಿ ನೋಡಿದರೆ ದನದ ಮಾಂಸ, ಸಮೋಸದಲ್ಲಿ ದನದ ಮಾಂಸ ಹಾಕಿ ಮಾರ್ತಾ ಇರ್ತಾನೆ. ಯಾರು ಸಹಿಸ್ತಾರೆ ಈ ರೀತಿ ಮಾಡಿದರೆ? ಹಾಗಾದರೆ ಇದನ್ನು ಹೇಳ್ಕೊಡೋದು ಯಾರು? ಇದು ಧರ್ಮ ಏನಾದರೂ ಹೇಳುತ್ತೆ ಈ ರೀತಿ ಮಾಡುವಂಥ ಥೂಕ್ ಜಿಹಾದ್ ಮಾಡು, ಥೂಕ್ ಅಂದ್ರೆ ಉಗುಳು, ಥೂಕ್ ಜಿಹಾದ್ ಮಾಡುವಂಥ ಧರ್ಮ ಹೇಳುತ್ತಾ? ಅಥವಾ ಯಾರೋ ಒಂದು 4 ಜನ ಈ ರೀತಿ ದುಷ್ಕರ್ಮಿಗಳು ಈ ರೀತಿ ಮಾಡಿದಾರ? 4 ಜನ ಈ ರೀತಿ ಮಾಡಿದ್ರೆ ನಿರಂತರವಾಗಿ ಈ ರೀತಿಯ ಪ್ರಕರಣಗಳು ಹೊರಗಡೆ ಬೆಳಕಿಗೆ ಬರ್ತಾ ಇರಲಿಲ್ಲ. ನೀವು ಗಮನಿಸ್ತಾ ಬನ್ನಿ, ಸೊಪ್ಪು ತರಕಾರಿ ಕೊಳಚೆ ಒಳಗೆ ಎದ್ದೆದ್ದಿಟ್ಟಂಥ ದೃಶ್ಯಗಳನ್ನು ನೀವು ನೋಡಿದ್ದೀರಿ. ಶೈನಿಂಗ್ ಕಾಣಲಿ ಅಂತ ಎದ್ದಿರೋದೆಲ್ಲಿ? ಕೊಳಚೆನಲ್ಲಿ ಎದ್ದಿರೋದು. ಆ ನೀರನ್ನು ನಾವು ತಿನ್ನಬೇಕು. ಬಿರಿಯಾನಿ ಅಂತ ಮಾರೋದು, ಅದರಲ್ಲಿ ಉಗುಳ್ತಾ ಇರುವಂಥ ದೃಶ್ಯ. ಒಂದಲ್ಲ ಎರಡಲ್ಲ ನೂರಾರು ಪ್ರಕರಣಗಳನ್ನು ತಗೊಳ್ಳಿ, ಈ ರೀತಿಯಾದಂಥ ಇವರ ಷಡ್ಯಂತ್ರ, ಇವರ ಅಂದರೆ ನಮ್ಮನ್ನು ಧರ್ಮಭ್ರಷ್ಟ ಮಾಡೋದು, ನಮಗೆ ಕೊಳಕನ್ನು ಕೊಡೋದು, ತನ್ಮೂಲಕ ವಿಘ್ನ ಸಂತೋಷ ಉಂಟು ಮಾಡಿಕೊಳ್ಳೋದು. ಎಂಥ ಗಲೀಜು ಜನ ರೀ. ಅಲ್ರಿ, 6ನೇ ಶತಮಾನ ಅತ್ಲಾಯಿಂದ 1400 ವರ್ಷ ಆಗಿದೆ. ಒಂದು ಮೊಬೈಲು ಆಗಲೇ 16ಕ್ಕೆ ಬಂತು. ಆಪಲ್ 15 ಇದ್ದದ್ದು 15 ಪ್ಲಸ್ ಪ್ರೋ ಆಗ್ತದೆ, ಅದಾದಮೇಲೆ ಆಪಲ್ 16 ಆಗತ್ತೆ. ಇತ್ತೀಚೆಗೆ ಬಂದ ಟೆಕ್ನಾಲಜಿ ಪ್ರತಿ ವರ್ಷ ಆವೃತ್ತಿಯನ್ನು ಬದಲಾವಣೆ ಮಾಡ್ಕೋತ ಬರುತ್ತೆ. ಆದರೆ ಇವ್ರ ಧರ್ಮದ ಹೆಸರಿನಲ್ಲಿ 6ನೇ ಶತಮಾನದಲ್ಲಿ ಏನು ನಡೆಯುತ್ತೆ, 1400 ವರ್ಷ ಆದಮೇಲೂ ಅದನ್ನೇ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಇವರು ಅಪ್ಡೇಟ್ ಆಗೋದಿಲ್ಲ, ಮಾಡ್ತಾ ಇರೋ ಕೆಲಸ ಎಲ್ಲ ಈ ರೀತಿಯಾದಂಥ ಕೆಲಸ ಮಾಡಿದರೆ ಈ ದೇಶದ ಜನ ನಮ್ಮ ಜೊತೆ ಚೆನ್ನಾಗಿರಿ, ಕೋಂಪ್ ಸೌಹಾರ್ದದಿಂದ ಇರೋಣ, ನಾವು ನೀವು ಒಟ್ಟಿಗೆ ಇರೋಣ, ಭಾಯಿ ಭಾಯಿ ಆಗೋಣ ಅಂತ ರಾಹುಲ್ ಗಾಂಧಿ ಅಲ್ಲಿ ಕುತ್ಕೊಂಡು ಹೇಳ್ತಾರೆ. ನೋಡಿದರೆ ಇವರು ಈ ರೀತಿ ಕೆಲಸ ಮಾಡ್ತಾರೆ. ಇಲ್ಲಿ DK Shivakumar ಅಂತ ಒಬ್ಬ ಇದ್ದಾನೆ, ಆತ ನಮ್ಮ ಬ್ರದರ್ಸ್ ಅಂತಾನೆ. ಬಾಂಬ್ ಹಾಕೋರ್ನ ಕುಕ್ಕರಲ್ಲಿ ಬಾಂಬ್ ಇಟ್ಕೊಂಡು ಓಡಾಡ್ತಾ ಇದ್ದಾನೆ ಆಟೋದಲ್ಲಿ, ಬ್ಲಾಸ್ಟ್ ಆಗತ್ತೆ, ಅವ್ರ ಬಗ್ಗೆ ಮಾತಾಡಬೇಡಿ, ಅವರು ಬ್ರದರ್ಸ್ ಅಂತಾನೆ. ಆತನನ್ನು ಗಜಿಯಾಬಾದಿಗೆ ಕರ್ಕೊಂಡು ಹೋಗ್ಬೇಕು, ಈ ಜ್ಯೂಸ್ ಅಂಗಡಿ ಕರ್ಕೊಂಡು ಕುಡಿಯಪ್ಪ ಈ ಜ್ಯೂಸು ಅಂತ ಹೇಳಬೇಕು. ಆವಾಗ ನನಗೆ ಸಮಾಧಾನ ಆಗತ್ತೆ. ಯಾರು ಕೋಮು ಸೌಹಾರ್ದತೆಯ ಬಗ್ಗೆ ಮಾತಾಡ್ತೀರಿ, ಯಾರು ಭ್ರಾತೃತ್ವದ ಬಗ್ಗೆ ಮಾತಾಡ್ತೀರಿ, ಯಾರೋ ಅವರ ತುಷ್ಟೀಕರಣ ಮಾಡ್ತೀರಿ, ಇವ್ರನ್ನೆಲ್ಲ ಕರ್ಕೊಂಡೋಗಿ ಗಜಿಯಾಬಾದ್ನಲ್ಲಿ ಇವ್ರ ಅಂಗಡಿಯಲ್ಲಿದೆಯಲ್ಲ ಆ ಅಂಗಡಿ, ಇದು ಒಂದು ಸ್ಯಾಂಪಲ್, ನಮಗೆ ಕಂಡಿರೋದು ಒಂದೇ ಒಂದು ಅಂಗಡಿ. ಈ ರೀತಿ ಎಷ್ಟು ಔಟ್ಲೆಟ್ನಲ್ಲಿ ಈ ರೀತಿ ನಡೀತಾ ಇರಬಹುದು ಅನ್ನೋದನ್ನು ಆಲೋಚನೆ ಮಾಡಿ. ಈಗ ಮೊನ್ನೆ ನೀವು ಅದು ಬಿಟ್ಬಿಡಿ, ಕೋವಿಡ್ ಸಂದರ್ಭದಲ್ಲಿ ತಬ್ಲೀಗಿನವರು ವೃತ್ತಿ ನೋಡಿ, ವೃತ್ತಿಪರ ವೈದ್ಯರ ಮೇಲೆ ಇವರು ಮೂತ್ರವನ್ನು ಮಾಡ್ತಾರೆ, ನರ್ಸ್ಗಳ ಮೇಲೆ ಕೈ ಹಾಕ್ತಾರೆ, ಕಂಡ ಕಂಡ ಜಾಗದಲ್ಲಿ ಇವರು ಶೌಚವನ್ನು ಮಾಡ್ತಾರೆ. ಮೊನ್ನೆ ಒಂದು ವಿಡಿಯೋ ನೋಡಿದೆ, 5 ಸ್ಟಾರ್ ಹೋಟ್ಲಲ್ಲಿ ಆತ ಕಾಲಿಟ್ಟದನ್ ಮೇಲೆ, ಎಲ್ಲಿ ಸಿಂಕ್ನಲ್ಲಿ. ಯಾಕೆ ಅಂತ ಕೇಳಿದ್ರೆ ಕಾಲು ತೊಳ್ಕೊಬೇಕು. ಯಾವುದಕ್ಕೆ ಕಾಲು ತೊಳ್ಕೊಬೇಕು? ನಮಾಜ್ ಮಾಡ್ಲಿಕ್ಕೆ ಕಾಲು ತೊಳ್ಕೊಬೇಕು. ಅದಕ್ಕೆ ಈತ ತನ್ನ ಕಾಲನ್ನು ತೆಗೆದುಕೊಂಡು 5 ಸ್ಟಾರ್ ಹೋಟ್ಲಲ್ಲಿ ಸಿಂಕ್ನಲ್ಲಿ ಇಟ್ಟು ಕಾಲು ತೊಳ್ಕೊತಾನೆ. ನನ್ನ ನೋಡಿ ಅಸಹ್ಯ ಆಗ್ಬಿಡ್ತು. ಅಂದರೆ ಕನಿಷ್ಠ ಇವರಿಗೆ ಪರಿಜ್ಞಾನ ಅನ್ನೋದಿಲ್ಲ, ವಿವೇಕ ಅನ್ನೋದಿಲ್ಲ, ವಿವೇಚನೆ ಅನ್ನೋದಿಲ್ಲ. ಜೊತೆಗೆ ಇತರ ಧರ್ಮದ ಬಗ್ಗೆ ಸಹಿಷ್ಣುತೆ ಇಲ್ಲ. ತಾವು ಮಾತ್ರ ಬದುಕಬೇಕು, ತಮ್ಮ ಧರ್ಮ ಏನು ಹೇಳ್ತದೋ ಅದನ್ನು ಮಾತ್ರ ಮಾಡಬೇಕು. ಆ ಧರ್ಮ ಕೊಳಕು ಮಾಡುವಂಥ ಯಾವ ಧರ್ಮ ಹೇಳುತ್ತೆ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ಈಗ ಗಜಾಬಾದ್ ಪೊಲೀಸರು ಇವರಿಬ್ಬರ ಮೇಲೆ ಕೇಸ್ ಹಾಕಿದ್ದಾರೆ. ಜನ ರೊಚ್ಚಿಗೆದ್ದಿದ್ದಾರೆ. ಇವರ ಅಂಗಡಿ ಎಲ್ಲೆಲ್ಲಿದ್ದಾವೆ, ಯಾವುದೋ ಅಂಗಡಿ ಉಳಿಸ್ಬಾರ್ದು ಅಂತ ಮಾಡಿದ್ದಾರೆ. ಎಂಥ ಸ್ಥಿತಿ ಬಂದಿದೆ ನೋಡಿ. ಇವರನ್ನು ಮುಖ್ಯವಾಹಿನಿಗೆ ತರಬೇಕು ಅಂತ ಹೇಳೋರೆಲ್ಲ ಒಂದ್ಸಲ ಇವರು ಜ್ಯೂಸ್ ಕುಡಿದು ಬರಲಿ ಅಂತ ನಮ್ಮ ಹಾರೈಕೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. ನಮಸ್ಕಾರ.